ಸರ್ಕಾರವು 6ನೇ ಗ್ಯಾರಂಟಿಯಾಗಿ ಭದ್ರಾವತಿ ಕಾರ್ಖಾನೆ ಅಭಿವೃದ್ಧಿ ಮಾಡಬೇಕೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಬಹಿರಂಗವಾಗಿ ಪತ್ರದ ಮೂಲಕ ಭದ್ರಾವತಿ ವಿಧಾನಸಭೆ ಪರಾಜಿತ ಪಕ್ಷೇತರ ಅಭ್ಯರ್ಥಿ ಜಾನ್ ಬೆನ್ನಿ ಮನವಿ ಮಾಡಿದ್ದಾರೆ. ಅವರು ಭದ್ರಾವತಿ ಕ್ಷೇತ್ರದ ಸಮಸ್ತ ನಾಗರಿಕರ ಪರವಾಗಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ 5 ಗ್ಯಾರಂಟಿಗಳನ್ನ ನೆರವೇರಿಸ್ತಾ ಇದ್ದೀರಾ.
ಯಾಕೆಂದ್ರೆ
ಭದ್ರಾವತಿಯು ಕಾರ್ಖಾನೆಗಳ ತವರೂರಾಗಿದ್ದು ಎಂಪಿಎಂ ಹಾಗೂ ವಿಐಎಸ್ಎಲ್ ನಲ್ಲಿ ಒಂದು ಕಾಲದಲ್ಲಿ 20,000 ಜನರು ಕೆಲಸ ಮಾಡ್ತಾ ಇದ್ರು. ಆದ್ರೆ ಈಗ 200 ಜನ ಕೆಲಸ ಮಾಡ್ತಾ ಇದ್ದಾರೆ. ಕಾರ್ಖಾನೆಗಳು ಅಧೋಗತಿಗೆ ತಲುಪಿದ್ದು, ಆದ್ದರಿಂದ 6ನೇ ಗ್ಯಾರಂಟಿಯಾಗಿ ಭದ್ರಾವತಿ ಕಾರ್ಖಾನೆಯನ್ನ ಅಭಿವೃದ್ಧಿ ಮಾಡುವಂತೆ ಮನವಿ ಮಾಡಿದ್ರು.
ನಾನು ಬಹಿರಂಗ ಮನವಿ ಪತ್ರವನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಕಾರಣ ಇಷ್ಟೇ, ರಾಜ್ಯದಲ್ಲೂ ಕಾಂಗ್ರೆಸ್, ಭದ್ರಾವತಿಯಲ್ಲೂ ಸಹ ಈಗ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಸಾಮಾನ್ಯವಾಗಿ 5 ಗ್ಯಾರಂಟಿಗಳನ್ನು ಸಿದ್ದರಾಮಯ್ಯವರು ನೆರವೇರಿಸಲಿಕ್ಕೆ ಈಗ 5ನೇ ಗ್ಯಾರಂಟಿ ಯುವನಿಧಿಗೆ ಬಂದಿದ್ದಾರೆ. ನಾನು ಎನಿಸ್ತೇನೆ, ಈ ರಾಜ್ಯದಲ್ಲಿ ಭದ್ರಾವತಿಗೆ ಕ್ಷೇತ್ರಕ್ಕೆ ಆಗಿರ್ತಕ್ಕಂಥ ಅನ್ಯಾಯ ಬೇರೆ ಯಾವ ತಾಲೂಕಿಗೂ ಸಹ ಆಗಿಲ್ಲ ಎಂಬುದಾಗಿ ನಾನು ನೆನೆಸ್ತೇನೆ. ನಾನು ಸಿದ್ದರಾಮಯ್ಯನವರಿಗೆ ಕೇಳ್ಕೊಳ್ತಾ ಇದ್ದೇನೆ, ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರು, ಬಡವರ ಬಂಧು, ನುಡಿದಂತೆ ನಡೆಯುವಂತ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಡಿ.ಕೆ ಶಿವಕುಮಾರ್ ಅಣ್ಣನವರಿಗೆ ಭದ್ರಾವತಿ ವಿಧಾನಸಭಾ ಕ್ಷೇತ್ರದ ಪರಾಜಿತ ಪಕ್ಷೇತರ ಅಭ್ಯರ್ಥಿಯಾಗಿರ್ತಕ್ಕಂಥ ಜಾನ್ ಬಿನ್ನಿ ಆದಂಥ ನಾನು ಸಮಸ್ತ ನಾಗರಿಕರ ಪರವಾಗಿ ನಾನು ಅವರನ್ನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇದೇ ತಿಂಗಳು ಜನವರಿ 12ಕ್ಕೆ ಅವರು ಶುಕ್ರವಾರ ಬೆಳಗ್ಗೆ ನಗರಕ್ಕೆ ಆಗಮಿಸುತ್ತಿದ್ದಾರೆ. ಅವರು 5ನೇ ಗ್ಯಾರಂಟಿನಾದ ಯುವನಿಧಿಗೆ ಚಾಲನೆ ನೀಡುವ ಮೂಲಕ ವಿದ್ಯಾವಂತ ನಿರುದ್ಯೋಗಿಗಳಿಗೆ ನೆರವಾಗುತ್ತಿರುವುದು ಅದು ಸ್ವಾಗತಾರ್ಹವಾಗಿದೆ. 6ನೇ ಗ್ಯಾರಂಟಿ ಅದು ಭದ್ರಾವತಿ ಕಾರ್ಖಾನೆಗಳನ್ನು ಅಭಿವೃದ್ಧಿಪಡಿಸಲಿ ಎಂಬುದಾಗಿ ನಾನು ಆಸೆ ಪಡುವನಾಗಿದ್ದೇನೆ. ಸಾಮಾನ್ಯ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಮುಖ್ಯಮಂತ್ರಿಗಳು ಭದ್ರಾವತಿ ಚುನಾವಣಾ ಪ್ರಚಾರದಲ್ಲಿ ಕಾರ್ಖಾನೆಗಳನ್ನು ಅಭಿವೃದ್ಧಿಪಡಿಸುತ್ತೇನೆ ಅಭಿವೃದ್ಧಿಪಡಿಸುತ್ತೇನೆ ಅನ್ನುವಂಥ ಆಶ್ವಾಸನೆ ಕೊಟ್ಟು ಹೋಗುತ್ತಿದ್ದಾರೆ. ಕಳೆದ 7 ಚುನಾವಣೆಗಳಲ್ಲೂ ಸಹ ಅಷ್ಟೇ, ಅಲ್ಲಿ ಬಿಜೆಪಿ ಇದ್ದರೆ ಭದ್ರಾವತಿಯಲ್ಲಿ ಕಾಂಗ್ರೆಸ್, ಅಲ್ಲಿ ಕಾಂಗ್ರೆಸ್ ಇದ್ದರೆ ಭದ್ರಾವತಿಯಲ್ಲಿ JDS, ಈ ರೀತಿ 7 ಚುನಾವಣೆಗಳು ಭದ್ರಾವತಿಗೆ ನಷ್ಟ ಆಗಿದೆ. ಈಗ ಈ ಸಲ ಮಾತ್ರ ಅದೊಂದು ಅದೃಷ್ಟ ಎಂಬುದಾಗಿ ನೆನೆಸ್ಬೋದು. ಯಾಕೆಂದ್ರೆ ರಾಜ್ಯದಲ್ಲೂ ಕಾಂಗ್ರೆಸ್ಸು, ಬಿಜೆಪಿಯವರು ಕೇಳಿದ್ರೆ ಇಲ್ಲಿ ಅವ್ರು ಯಾವ ಯಾವ ಕ್ಷೇತ್ರದಲ್ಲಿ ಅವರು